Audio preview. Audio preview.
My name is Pratham. I am from the uh, I am from Dharwad, Hanumanthanagar. I am I am coming from Jnana Jnana Samruddhi Academy coaching centre. ನಾನು ನಾನು ಈ ಮ್ಯೂಸಿಯಮ್ಮಿಗೆ ಪ್ರವಾಸಕ್ಕೆ ಅಂತೆ ಬಂದಿದ್ದೆ. ನಾ ನಾ ಫಸ್ಟ್ ಟೈಮ್ ಇಂಥ ಜೆಲ್ಲಿ ಫಿಶ್ ಇವೆಲ್ಲ ನೋಡಿದ್ದು. ನಾ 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 ಅನ್ಕೊಂಡಿರ್ಲಿಲ್ಲ ನಾ ಇದಕ್ಕೆ ನಮ್ಮ ಧಾರವಾಡದಲ್ಲಿ ಇಂಥ ಮ್ಯೂಸಿಯಂ ಐತಂತೇಳಿ. ನಮ್ಮ ಅಕ್ಕನೂ ಇಲ್ಲೇ ಕಲಿತಾರೆ ಇದೇ ಕಾಲೇಜ್ನಲ್ಲಿ, ಸೈನ್ಸ್ ಸೈನ್ಸ್ ಕಾಲೇಜ್. ನಮ್ಮ ಅಕ್ಕ ಎಲ್ಲ ಹೇಳ್ತಿದ್ರು ನಮ್ಮ ಕಾಲೇಜ್ ಚಲೋ ಐತಂತೇಳಿ. ಈಗ ನಾನೆಲ್ಲ ನೋಡಿದೆ, ಎಲ್ಲಿ ಇವೆಲ್ಲ ಬಾಡಿ ಪಾರ್ಟ್ಸ್ ಅವನ್ನೆಲ್ಲ ನೋಡಿ ನಂಗೆ ಖುಷಿ ಖುಷಿ ಅನಿಸ್ತು. Thank you.
ನನ್ನ ಹೆಸರು ತೇಜಸ್ ನನ್ನ ಹೆಸರು ತೇಜಸ್. ನಾನು ಬೆಳಗಾವಿಯಿಂದ ಬಂದಿದ್ದೇನೆ. ನಾನು ಇಲ್ಲಿ ಕೋಚಿಂಗ್ ಸೆಂಟರ್ ಜ್ಞಾನ ಸಮೃದ್ಧಿ ಅಕಾಡೆಮಿ ಕೋಚಿಂಗ್ ಸೆಂಟರಿಂದ ಬಂದಿದ್ದೇನೆ. ನಾನು ಇಂಥ ಕೆ ಸಿ ಡಿ ಅಂತ ಕೇಳಿರಲಿಲ್ಲ. ಇಲ್ಲಿ ಬಂದ ಕೂಡಲೇ ನಾನು ಜೆಲ್ಲಿ ಫಿಶ್, ಆನೆಯ ಮುಖ, ಆನೆಯ ತಲೆ ಮತ್ತು ಪಾಪು ಅದು ಎಲ್ಲ ನೋಡಿದೆ. ಆಗ ಹಾವು, ಹೆಬ್ಬಾವು, ಕಿಂಗ್ ಕೋಬ್ರಾ ಅವೆಲ್ಲ ನನಗೆ ಈಗ ತಿಳಿದಿದ್ದು. ಆವಾಗ ನಾನು ತರ್ಡ್ ಸ್ಟ್ಯಾಂಡರ್ಡ್ ಇದ್ದಾಗ ಅವಾಗೂ ನಮ್ಮ ಪಪ್ಪ ಹೇಳುತ್ತಿದ್ದರು, ಇಲ್ಲಿ ಒಂದು ಕೆ ಸಿ ಡಿ ಪಾರ್ಕ್ ಇದೆ, ಅಲ್ಲಿ ದಾ ಕರ್ನಾಟಕದ ಸೆಕೆಂಡ್ನೇ ಪಾರ್ಕ್ ಅಂತಂದು ಹೇಳುತ್ತಿದ್ದರು. ಆವಾಗ ನಾನು ಒಂದು ಸಲ ಹೋಗೋಣ ಬಾ ಅಂತಂದಿದ್ದೆ. ಆವಾಗ ಬೇಡ, ನಾನು ಯಾವಾಗಾರ ಕರ್ಕೊಂಡು ಹೋಗ್ತೀನಿ ಅಂದಿದ್ದರು. ಆವಾಗ ಇಲ್ಲಿ ಈಗ ಬಂದಿದ್ದೆ ಫಸ್ಟ್ ಟೈಮು. ಆಮೇಲೆ ಎಲ್ಲ ನೋಡಿದಾದ್ಮೇಲೆ ನಂಗೆ ಖುಷಿ ಆಯಿತು.
ನನ್ನ ಹೆಸರು ಶಿವಮ್ಮ. ನಾನು ಜ್ಞಾನ ಸಮೃದ್ಧಿ ಅಕಾಡೆಮಿಯಿಂದ ಬಂದಿದ್ದೇನೆ. ನಾನು ನಾನು ಆ, ಝೂಲಜಿ ಝೂಲಜಿ ಮ್ಯೂಸಿಯಂಗೆ ಬಂದು ತಿಳಿಲಾರದ ವಿಷಯಗಳನ್ನು ತಿಳಿದುಕೊಂಡಿದ್ದೇನೆ. ಜೆಲ್ ಫಿಶ್ ಕಂಡಿರಲಿಲ್ಲ, ಇದನ್ನು ಕಂಡಿದ್ದೇನೆ. ಮೂರು ಮೂರು ತಿಂಗಳು, ಐದು ತಿಂಗಳು, ಆರು ತಿಂಗಳು ಪಾಪುಗಳನ್ನು ನೋಡಿದೆನು.
ನನ್ನ ಹೆಸರು ಸಾನ್ವಿ ಹೆಗಡೆ. ನಾನು ಜ್ಞಾನ ಸಮೃದ್ಧಿ ಅಕಾಡೆಮಿಯಿಂದ ಬಂದಿದ್ದೇನೆ. ನಾನು first time K C D ಇಲ್ಲಿ ಬಂದಿದ್ದೇನೆ. ನನಗೂ ನನಗೂ ಇಲ್ಲಿ ಎಲ್ಲ ನೋಡಿ ಚೆನ್ನಾಗಿ ಅನಿಸಿತು. ಇಲ್ಲಿ ಹ್ಯೂಮನ್ ಸ್ಕೆಲಿಟನ್ಸ್ ಮತ್ತು ಎಲ್ಲ ಪ್ರಾಣಿಗಳ ಬಗ್ಗೆ ಬ ಆರ್ಟಿಕಲ್ಸ್ ಬರೆದಿದ್ದಾರೆ ಮತ್ತು ಎಲ್ಲ ಸ್ಕೆ ಅನಿಮಲ್ಸಿನ ಸ್ಕಲ್ಸ್ ಎಲ್ಲ ತೆಗೆದಿಟ್ಟು ನೋಡ ನೋಡಲು ಇಟ್ಟಿದ್ದಾರೆ. ನನಗೂ ಇಲ್ಲಿ ಬಂದು ಬಹು ಬಹಳ ಚೆನ್ನಾಗಿ ಅನಿಸಿತು.
ಆ, ನನ್ನ ಹೆಸರು ಕಳತಯ್ಯ ಶಿವಮಠ ಅಂತಂದು. ಈ ಜ್ಞಾನ ಸಮೃದ್ಧಿ ಕೋಚಿಂಗ್ನಲ್ಲಿ ನಾನು ಕೂಡ ಇಂಗ್ಲೀಷ್ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೇನೆ. ಈ ದಿನ ನಮ್ಮ ಮಕ್ಕಳ ಜೊತೆಗೆ ಕೆ ಸಿ ಡಿ ಯಾವುದು ಜುವಾಲಜಿ ಪಾರ್ಕಿಗೆ ಬಂದಿದ್ದು ನಿಜವಾಗಿ ಭಾಳಷ್ಟು ವಿಶೇಷತೆ ಅನ್ನಿಸ್ತು. ನಾವು ಸಣ್ಣವರಿದ್ದಾಗ ಸಣ್ಣವರಿದ್ದಾಗ ಇದನ್ನು ಕೇಳಬೇಕು, ಇದನ್ನು ನೋಡ್ಬೇಕನ್ನುವಂಥ ಆಸೆ ಇತ್ತು. ಆದರೂ ಕೂಡ ಶಿಕ್ಷಕನಾಗಿ <laughs> ಬಂದಿದ್ದು ಭಾಳ ಕುತೂಹಲ ಅನಿಸ್ತು. ಇಲ್ಲಿರ್ತಕ್ಕಂಥ ಜೆಲ್ಲಿ ಫಿಶಸ್ ಆಗಿರ್ಬೋದು, varieties of hens and crows, ಆಮೇಲೆ ಡಿಫ್ರೆಂಟ್ ವೆರೈಟಿ ಆಫ್ ಏನು ಆ, ಸ- ಸಮುದ್ರದ ಮೀನುಗಳು ಮತ್ತು ಇನ್ನಿತರ ಪಕ್ಷಿಗಳು, ಪ್ರಾಣಿಗಳು, ಹೆಬ್ಬಾವು, ವಿಶೇಷವಾಗಿ ಹೆಬ್ಬಾವನ್ನು ನೋಡಿದ್ದು ಭಾಳಷ್ಟು ನನಗೆ ವಿಶೇಷತೆ ಅನಿಸ್ತು. ಆಮೇಲೆ ಎಲ್ಲ ಬೇಬೀಸ್ಗಳನ್ನು, ಏನು four months, sixth, eight months ಈ ಥರ ಬೇಬಿಗಳನ್ನು, ಆಮೇಲೆ ಹ್ಯೂಮನ್ ಸ್ಕೆಲ್ಟಿನನ್ನು ಕೂಡ ಭಾಳ ನೋಡಿದ್ವಿ. ಅದು ನಾ ಏನೋ ಆ, ಇದು ಯಾವುದು ನೈಜತೆ ಅನ್ಕೊಂಡಿದ್ದೆ, ಅದು ಕೂಡ ನೈಜವಾಗಿದೆ. ಆ ಹೆಂಗೆ ಡಿಫ್ರೆನ್ಸ್ ಆಗುತ್ತೆ ಅನ್ನೋದನ್ನು ಸರ್ ಹೇಳಿದರು. ಭಾಳ ನಿಜವಾಗಿ ನಮ್ಮ ಮಕ್ಕಳಿಗೆಲ್ಲ ಭಾಳಷ್ಟು ಅನುಕೂಲ ಆಯಿತು. ನಾನು ಕೂಡ ಭಾಳಷ್ಟು ತಿಳ್ಕೊಂಡೆ. ನಮ್ಮ ಮಕ್ಕಳು ನೋಡ್ರಿ, ಈಗ ಯಾವುದಾಗಲಿ ಎಲ್ಲ nature is a hidden mysteries. ಅಂದರೆ ಯಾವಾಗಲೂ ನಿಸರ್ಗ ಸಾಕಷ್ಟು ರಹಸ್ಯಗಳನ್ನ ಇಟ್ಕೊಂಡಿರ್ತಾ ಇದೆ. ಆ ರಹಸ್ಯಗಳನ್ನು ತಿಳಿದುಕೊಳ್ಳುತ್ತಾ ನಾವೇನು ಮಾಡಬೇಕು, ನಮ್ಮ ಜೀವನವನ್ನು ಜೀವನವನ್ನು ಕಟ್ಟಿಕೊಳ್ಬೇಕು ಅನ್ನುವಂಥ ವಿಚಾರವನ್ನು ಸರ್ ಹೇಳಿದರು. ಸರ್ ಅವರು ಸುದೀರ್ಘವಾಗಿ one one and one and half hour ಏನು ನಾನ್ ಸ್ಟಾಪ್ ನಿರರ್ಗಳವಾಗಿ ಎಲ್ಲ ವಿಷಯಗಳನ್ನು ಭಾಳ ತಿಳಿಸ್ಕೊಟ್ರು. ನಮ್ಮ ಮಕ್ಕಳು ಕೂಡ ಭಾಳ ಚೆನ್ನಾಗಿ ಕಲ್ತರು ಅನ್ನುವಂಥ ವಿಚಾರನ ಸರ್ಗೆ ಹೇಳಿ, ಸರ್ಗೆ ನಮ್ಮ ಪರವಾಗಿ, ನಮ್ಮ ಸಂಸ್ಥೆ ಪರವಾಗಿ thanks ಅಂತ ಹೇಳ್ತೇನೆ.
ಎಲ್ಲರಿಗೂ ಶುಭಾಶಯಗಳು.
ತಡಿ ತಡ್ರಿ.
ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ಆ, ನನ್ನ ಹೆಸರು ಗೀತಾ ಅಂತ. ನಾನು ಇಂಗ್ಲೀಷ್ ಟೀಚರ್ ಆಗಿ ಜ್ಞಾನ ಸಮೃದ್ಧಿ ಅಕಾಡೆಮಿ ವತಿಯಿಂದ ಇಲ್ಲಿಗೆ ಜುವಾಲಜಿ ಪಾರ್ಕಿಗೆ ವಿಸಿಟ್ ಕೊಟ್ಟಿದ್ದೆ. ನಾವು ಮೊದಲೇದಾಗಿ ಸರ್ ಫಸ್ಟು ಎಂಟ್ರೆನ್ಸ್ ಕೊಟ್ಟಾಗ ನಾವು ನಮ್ಗೆ ಹೆಂಗೆ ರೆಸ್ಪೆಕ್ಟ್ ಕೊಡ್ಬೇಕಂತ ಹೇಳಿ ಎಲ್ಲರೂ ಚೆನ್ನಾಗಿ ಇಲ್ಲಿ ಎಲ್ಲರನ್ನೂ ನಮ್ಮ ಮಕ್ಕಳಿಂದ ಹಿಡಿದು ಟೀಚರ್ಸ್ನ ಎಲ್ಲರನ್ನೂ ಚೆನ್ನಾಗಿ ಟ್ರೀಟ್ ಮಾಡಿದರು. ಅದಕ್ಕೆ ಅವರಿಗೆ ನನ್ನ ಪರವಾಗಿ ಮತ್ತು ನನ್ನ ಸಂಸ್ಥೆ ಪರವಾಗಿ ತುಂಬ ಹೃದಯ ಧನ್ಯವಾದ ಧನ್ಯವಾದಗಳನ್ನು ಹೇಳ್ತೀನಿ. ಅವರು ಇಲ್ಲೆಲ್ಲ ಪ್ರತಿಯೊಂದೂ ನಮಗೆ ಹೊಸ ಹೊಸ ಎಕ್ಸ್ಪೀರಿಯನ್ಸ್. ನಾವು ಟೆಂತ್ವರೆಗೆ ಓದಿದ್ವಿ, ಅಲ್ಲಿವರೆಗೆ ಅಷ್ಟೇ ಕೇಳಿದ್ವಿ. ಅದಾದಮೇಲೆ ಇಲ್ಲೆಲ್ಲ ಬಂದಮೇಲೆ ಎಲ್ಲ ರೀತಿಯಿಂದನೂ ಎಷ್ಟೋ ಹೊಸ ಹೊಸ ವಿಷಯಗಳನ್ನು ತಿಳ್ಕೊಂಡ್ವಿ. ನಾವು ಸೈನ್ಸ್ ಓದ್ ಓದಿವಂದ್ರೂ ಎಷ್ಟೋ ವಿಷಯಗಳು ಕ್ಲಿಯರಾಗಿ ಗೊತ್ತಿದ್ದಿರ್ಲಿ ಗೊತ್ತಿರಲಿಲ್ಲ ನಮ್ಗೆ. ಮುಂದೆ ಬಿ ಎ ಮಾಡಿದ ಕಾರಣ ನಮ್ಗೆ ಅಷ್ಟಾಗಿ ಅರ್ಥ ಆಗಿರಲಿಲ್ಲ. ಭಾಳಷ್ಟು ಹೊಸ ಹೊಸ ವಿಷಯಗಳನ್ನು ಮತ್ತು ನಾವು ಎಲ್ಲಿ ಬುಕ್ಕದಲ್ಲಿ ಓದಲಾರ್ದ ವಿಷಯಗಳನ್ನು ಕೂಡ ಏನಂದ್ರೆ ಸರ್ ಚೆನ್ನಾಗಿ ನಮ್ಗೆ ಏನಂದ್ರೆ ತಿಳಿಸ್ಕೊಟ್ರು. ಮತ್ತು ಅವರು ಅನುಭವಕ್ಕಿಂತ ದೊಡ್ಡದಾದ ಗುರು ಇಲ್ಲ ಅಂತ ಹೇಳ್ತೀವಿ. ಅನುಭವ ಅವ್ರು ಏನು ಮಾಡಿದರು, ಬರೀ ಇದು ನಮಗೆ ಎಕ್ಸ್ಪ್ಲೇನ್ ಮಾಡೋದು ಅಷ್ಟೇ ಅಲ್ಲ, ಹೊಸ ಹೊಸ ಆರ್ಟಿಕಲ್ಸನ್ನು ಬರೆದಿರೋದು, ತಾವು ಏನೇನು ಎಕ್ಸ್ಪೆರಿಮ್ ಎಕ್ಸ್ಪೆರಿಮೆಂಟ್ ಮಾಡ್ಯಾರ, ಯಾವ ಥರ ಸ್ಕೆಲ್ಟನ್ಸನ್ನು ಅದನ್ನೆಲ್ಲ ಚರ್ಮಗಳನ್ನು ಹೊಲಿದು ಹೆಂಗೆ ಪ್ರಾಣಿಗಳನ್ನು ಹೊಸ ಪ್ರಾಣಿಗಳನ್ನು ಹೆಂಗೆಂಗೆ ಇದನ್ನು ಮಾಡ್ಬೇಕು, ರಿಸರ್ವ್ ಮಾಡಿ ಇಟ್ಕೋಬೇಕು ಅನ್ನೋದನ್ನು ಬೇರೆ ಬೇರೆ ಕಾಲೇಜಿಗೆಲ್ಲ ಹೋಗಿ ತೋರಿಸಿದ್ದನ್ನು, ಮತ್ತು ಅವ್ರವರು ನಾವು ಕೆಲವೊಂದು ಆರ್ಟಿಕಲ್ಸ್ ಬರೆದಿದ್ದು ಓದಿದ್ವಿ, ಬಟ್ ನಾವು ರಿಯಲಾಗಿ ನೋಡಿರಲಿಲ್ಲ ಸರ್ನ. ಇಲ್ಲಿ ಬಂದಾಗ ನೋಡಿದಾಗ ತುಂಬ ಖುಷಿ ಆಯ್ತು. ಮತ್ತು ನಾವು ನಮ್ಮ ಮಕ್ಕಳನ್ನ ಈ ಥರ ಕಾಲೇಜಲ್ಲಿ ಓದಿಸ್ಬೇಕನ್ನೋ ಹಂಬಲ ನಮಗೆ ಆಯ್ತು. ನಾವು ಓದೋಕ್ಕಾಗಿಲ್ಲ, ನಮ್ಮ ಮಕ್ಕಳನ್ನ ಇಲ್ಲೆಲ್ಲರೂ ಇಂಥ ಕಾಲೇಜಲ್ಲಿ ಓದಲಿ, ಇಂಥ ಶಿಕ್ಷಕರ ಕೈಯೊಡ ಕೈಯಡಿಯಲ್ಲಿ ಕಲ್ತ್ರೆ ಅವರು ಏನಂದ್ರೆ ಒಳ್ಳೆಯ ಭವಿಷ್ಯವನ್ನು ನಿರ್ಮಾಣ ಮಾಡ್ಕೋಬೋದು. ಮತ್ತು ನಮ್ಮ ಸರ್ಗೆ ಮತ್ತು ನಮ್ಮ ಸರ್ ವತಿಯಿಂದ ಮತ್ತು ನಮ್ಮ ಟೀಚರ್ಸ್ ವತಿಯಿಂದ ಸರ್ಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಶುಭಾಶಯಗಳು. ಜ್ಞಾನದಿಂದಲೇ ಇಹವು, ಜ್ಞಾನದಿಂದಲೇ ಪರವು, ಜ್ಞಾನವಿಲ್ಲದಲೇ ಸಕಲವೂ ತನಗಿದ್ದು ಹಾನಿ ಕಾಣ ಸರ್ವಜ್ಞ ಎನ್ನುವ ಸರ್ವಜ್ಞನವರ ನುಡಿಯಂತೆ ಸರ್ ಒಂದೂವರೆ ತಾಸು ಎಷ್ಟು ಚಂದ ಸಣ್ಣ ಮಕ್ಕಳಿಗೆ, ತಾವು ಡಿಗ್ರಿ ಕಾಲೇಜ್ ಪ್ರೊಫೆಸರ್ ಅವರು, ಹೌದಾ? ಅವರು ನಮ್ಮ ಮಟ್ಟಕ್ಕೆ ಯಾವ ರೀತಿ ಇಳಿದು ಅಷ್ಟು ಚಲೋತ್ನಾಗ ಜ್ಞಾನನ ತಿಳಿಸ್ಕೊಟ್ರು ಅಂತೇಳಿ ಒಂದೂವರೆ ತಾಸು ಭಾಳ ಅಂದ್ರೆ ಭಾಳ ಅಬ್ಸರ್ವ್ ಮಾಡಿದ್ದೀರಿ ಸರ, ಭಾಳ ಚಲೋ ಹೇಳ್ಕೊಟ್ರಿ. ಇಲ್ಲಿ ಸಾಕಷ್ಟು ಪ್ರಾಣಿಗಳನ್ನ ಸಂಗ್ರಹಣೆ ಮಾಡಿರಿ. ಅದೇ ರೀತಿ ಅದ್ರ ಜೊತೆ ಭಾಳ ಚಂದ ಯಾವ ಪ್ರಾಣಿಗಳಿಂದ ಯಾವ ರೀತಿ ಯೂಸ್ ಆಗುತ್ತೆ, ಯಾವ ಪ್ರಾಣಿಯಿಂದ ಯಾವ ರೀತಿ ಅವೆಲ್ಲ ಮಾಡ್ತಕ್ಕಂಥ ಕಾರ್ಯಗಳ ಬಗ್ಗೆ ಆಗಿರ್ಬೋದು ಸಾಕಷ್ಟು ಚಲೋ ತಿಳಿಸ್ಕೊಟ್ರಿ ಸರ. ನಮ್ಮ ನಮ್ಮ ಪರವಾಗಿ ಹಾಗೂ ನಮ್ಮೆಲ್ಲ ಮುದ್ದು ಮಕ್ಕಳ ಪರವಾಗಿ, ನಮ್ಮ ಜ್ಞಾನ ಸಮೃದ್ಧಿ ಅಕಾಡೆಮಿಯ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಎಲ್ಲರಿಗೂ ಶುಭ ಮಧ್ಯಾಹ್ನ. ಇಲ್ಲಿವರೆಗೆ ಆಲ್ರೆಡಿ ನಮ್ಮ ಶಿಕ್ಷಕರು, ವಿದ್ಯಾರ್ಥಿಗಳು ಈ ತಾವು ಆಗಿರ್ತಕ್ಕಂಥ ಎಲ್ಲ ಅನುಭವಗಳನ್ನು ಸರ್ ಸರ್ ತಿಳಿಸಿರ್ತಕ್ಕಂಥ ಅಂದ್ರೆ ಒಂದು ಭವ್ಯ ಸಾಕಷ್ಟು ಪುಸ್ತಕದಲ್ಲಿ ನಾವು ಏನೆಲ್ಲ ಓದಿದ್ರು ಕೂಡ ನಾವು ಪ್ರಾಕ್ಟಿಕಲ್ ಆಗಿ ತಿಳ್ಕೊಳ್ಳೋದು ಭಾಳ ಮಹತ್ವ ಇರ್ತದೆ. ಹಾಗಾಗಿ ಸರ್ ನವೀನ್ ಪ್ಯಾಟಿಮನಿ ಸರ್ ಅವರು ಭಾಳ ಅದ್ಭುತವಾಗಿ ನಮ್ಮೆಲ್ಲರಿಗೂ ಕೂಡ ಎಲ್ಲ ಮಕ್ಕಳನ್ನ ಪ್ರೀತಿಯಿಂದ ಕಂಡು, ಅದು ವಿಶೇಷವಾಗಿ ಈ ಸಣ್ಣ ಮಕ್ಕಳಿಗೆ ತಿಳಿಸೋದಂದ್ರೆ ಅಷ್ಟು ಈಸಿ ಅಲ್ಲ. ನಿಮ್ಮ ಮುಖಗಳ ಎಲ್ಲ ಮಕ್ಕಳ ಮುಖ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಖುಷಿಯಾಗಿದ್ದಾರೆ, ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿ ತಿಳ್ಕೊಂಡಾರ, ಎಷ್ಟು ಹ್ಯಾಪಿ ಆಗಿದ್ದಾರೆ ಅಂತ ನಿಮ್ದೆಲ್ಲ ಮುಖ ನೋಡಿದಾಗ ಅರ್ಥ ಆಗ್ತದೆ, ಹೌದಾ? ಸರ್ ಪ್ರತಿಯೊಂದು ಅಂಶಗಳನ್ನು ಬೇಜಾರು ಮಾಡ್ಕೊಳ್ದೇನೆ ಪ್ರತಿ ಕ್ಷಣನೂ ಸುಮಾರು ಒಂದು ಮೂರಿಂದ ನಾಲ್ಕು ಗಂಟೆಗಳವರೆಗೆ ನಮಗೆಲ್ಲರಿಗೂ ಟೈಮ್ ಕೊಟ್ಟು ಪ್ರತಿಯೊಂದು ಅಂಶಗಳನ್ನು, ಪ್ರತಿಯೊಂದು ಏನ ಪ್ರಾಣಿಗಳಿರ್ಬೋದು, ಮನುಷ್ಯನ ಜೀವನದ ಬಗ್ಗೆ, ಪ್ರತಿಯೊಂದು ಸಂತತಿ ಬಗ್ಗೆ ಬಹಳ ಅದ್ಭುತವಾಗಿ ತಿಳಿಸಿಕೊಟ್ಟಿದ್ದಕ್ಕೆ ನಮ್ಮೆಲ್ಲ ಶಿಕ್ಷಕ ವೃಂದದ ಪರವಾಗಿ, ನಮ್ಮ ಜ್ಞಾನ ಸಮೃದ್ಧಿ ಅಕಾಡೆಮಿಯ ಪರವಾಗಿ ಈ ಈ ಜುವಾಲಜಿಕಲ್ ಮ್ಯೂಸಿಯಂ ಡಿಪಾರ್ಟ್ಮೆಂಟಿನ ಎಲ್ಲ ಮುಖ್ಯಸ್ಥರಿಗೆ ಹಾಗೂ ಈ ಅವಕಾಶ ಮಾಡಿಕೊಂಡು ನಮಗೆ ನೋಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಡಿಪಾರ್ಟ್ಮೆಂಟ್ ಮುಖ್ಯಸ್ಥರಿಗೆ ಹಾಗೂ ಸರ್ಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ sir. Thank you.